ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಹಿಂದಿನ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಒಂದನೇ ಪವಾಡದ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಮಧ್ಯ ಸ್ವಲ್ಪ ಈ ಸುಧೀಂದ್ರ ಸ್ವಾಮಿ ಅವರು ಮದುವೆಯಾಗಿ ಮಕ್ಕಳು ಇರುವಂತಹ ಗುರು ರಾಘವೇಂದ್ರ ಸ್ವಾಮಿ ಅವರಿಗೆ ಸನ್ಯಾಸತ್ವವನ್ನು ಏಕೆ ಮತ್ತು ಹೇಗೆ ಕೊಟ್ಟರು ಅನ್ನೋದ್ರ ಬಗ್ಗೆ ಸ್ವಲ್ಪ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಶ್ರೀ ಸುಧೀಂದ್ರ ಸ್ವಾಮಿಗಳು ತಮ್ಮ ಉತ್ತರಾಧಿಕಾರಿಯ ಬಗ್ಗೆ ಯೋಚಿಸ್ತಾ ಇರ್ತಾರೆ. ವಿದ್ಯಾ ವಿನಯ ಸಂಪನ್ನನು, ಮಹಾ ಮೇಧಾವಿಯು, ದೈವಾಂಶ ಸಂಭೂತನು, ತನ್ನ ಅಚ್ಚುಮೆಚ್ಚಿನ ಶಿಷ್ಯನೂ ಆದಂತಹ ವೆಂಕಟನಾಥನೇ ತನ್ನ ಪೀಠಕ್ಕೆ ಉತ್ತರಾಧಿಕಾರಿಯಾಗಲು ಎಲ್ಲ ರೀತಿಯಿಂದಲೂ ಅರ್ಹನೆಂದು ತೀರ್ಮಾನಿಸಿರ್ತಾರೆ. ಈ ವೇಳೆಗೆ ಸರಿಯಾಗಿ ಸುಧೀಂದ್ರರಿಗೆ ಆರೋಗ್ಯ ಕೂಡ ಕೆಟ್ಟಿರುತ್ತೆ. ವೆಂಕಣ್ಣನಿಗೆ ಸ್ವಾಮಿಗಳು ಮಹಾಸಂಸ್ಥಾನದ ಉತ್ತರಾಧಿಕಾರಿ ಪದವಿಯನ್ನು ವಹಿಸಿಕೊಡಬೇಕು ಅನ್ನೋ ಅಷ್ಟರಲ್ಲಿ ಒಂದು ಘಟನೆ ಸಂಭವಿಸುತ್ತೆ. ಶ್ರೀ ಸುಧೀಂದ್ರ ತೀರ್ಥರ ಪೂರ್ವಾಶ್ರಮ ಸೋದರಳಿಯನೊಬ್ಬನು ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿದ ಕಾರಣ ತನಗೆ ಸಂಸಾರದಲ್ಲಿ ಜುಗುಪ್ಸೆ ಉಂಟಾಗಿದೆ ಎಂದು ತನಗೆ ಸನ್ಯಾಸ ನೀಡಬೇಕೆಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಸುಧೀಂದ್ರ ತೀರ್ಥರು ಆತನಿಗೆ ಸನ್ಯಾಸತ್ವವನ್ನು ನೀಡಿ ಯಾದವೇಂದ್ರರೆಂದು ನಾಮಕರಣವನ್ನು ಮಾಡಿ ದೇವರ ಪೂಜೆಗಾಗಿ ಕೆಲವು ಪ್ರತಿಮೆಗಳನ್ನು ಕೊಟ್ಟು ಅನುಗ್ರಹಿಸ್ತಾರೆ. ಕೆಲವು ಸಮಯದಲ್ಲಿ ಶ್ರೀ ಸುಧೀಂದ್ರ ಸ್ವಾಮಿಗಳ ಆರೋಗ್ಯ ಸುಧಾರಿಸಿತು. ಸ್ವಾಮಿಗಳ ಅಪ್ಪಣೆಯನ್ನು ಪಡೆದು ಶ್ರೀ ಯಾದವೇಂದ್ರರು ದಿಗ್ವಿಜಯ ಯಾತ್ರೆಯಾಗಿ ಸಂಚಾರಕ್ಕೆ ಹೊರಡ್ತಾರೆ. ಶ್ರೀ ಸುಧೀಂದ್ರ ತೀರ್ಥರು ಯಾದವೇಂದ್ರರಿಗೆ ಸನ್ಯಾಸಾಶ್ರಮ ಕೊಟ್ಟರೂ ಸಹ ಈ ಸಂಸ್ಥಾನಕ್ಕೆ ವೆಂಕಣ್ಣನೇ ಯೋಗ್ಯ ವ್ಯಕ್ತಿ ಎಂದು ಮನಗಂಡಿದ್ದರು. ಇದಕ್ಕೆ ಪೂರಕ ಎನ್ನುವಂತೆ ಒಂದು ದಿನ ರಾತ್ರಿ ಶ್ರೀ ಮೂಲರಾಮದೇವರು ಶ್ರೀ ಸುಧೀಂದ್ರ ತೀರ್ಥರ ಸ್ವಪ್ನದಲ್ಲಿ ಕಾಣಿಸಿಕೊಂಡು ವೆಂಕಣ್ಣನೇ ಈ ಮಹಾಸಂಸ್ಥಾನದ ಪೀಠಕ್ಕೆ ಅರ್ಹನೆಂದು ಮಹಾಸಂಸ್ಥಾನಾಧಿಪತ್ಯಕ್ಕೆ ನೇಮಿಸಬೇಕೆಂದು ಅವನ ಕೈಯಿಂದ ಪೂಜೆ ಮಾಡಿಸಿಕೊಳ್ಳಲು ತಾನು ಇಚ್ಛಿಸಿರುವುದಾಗಿಯೂ ಅವನಿಂದ ಮುಂದೆ ಮಹಾ ಕಾರ್ಯಗಳು ನೆರವೇರಬೇಕಾಗಿದೆ ಎಂದು ಸೂಚಿಸ್ತಾರೆ. ಕನಸಿನಿಂದ ಎಚ್ಚೆತ್ತ ಸ್ವಾಮಿಗಳು ಮರುದಿನ ವೆಂಕಣ್ಣನಿಗೆ ಮಠಕ್ಕೆ ಬರುವಂತೆ ಹೇಳಿ ಕಳಿಸಿದರು. ಅವರನ್ನು ಭೇಟಿ ಮಾಡಲು ಬಂದಿದ್ದ ವೆಂಕಣ್ಣನನ್ನ ಏಕಾಂತದಲ್ಲಿ ಶ್ರೀ ಸುಧೀಂದ್ರ ಸ್ವಾಮಿಗಳು ನಿಧಾನವಾಗಿಯೂ ಶಾಂತಚಿತ್ತರಾಗಿಯೂ ವೆಂಕಣ್ಣರನ್ನ ಉದ್ದೇಶಿಸಿ ಶ್ರೀ ಜಯತೀರ್ಥರು, ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ಸುರೇಂದ್ರ ತೀರ್ಥರು ಹಾಗೂ ಶ್ರೀ ವಿಜಯೀಂದ್ರ ತೀರ್ಥರು ಅಲಂಕರಿಸಿದ ಪೀಠವನ್ನು ಅಲಂಕರಿಸಬೇಕೆಂದು ಮೂಲರಾಮದೇವರ ಸೂಚನೆಯಾಗಿರುವ ವಿಷಯವನ್ನು ಪ್ರಸ್ತಾಪವನ್ನು ಮಾಡ್ತಾರೆ. ಶ್ರೀ ಸುಧೀಂದ್ರ ತೀರ್ಥರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಆನಂದವನ್ನು ವ್ಯಕ್ತಪಡಿಸಿದನು. ವೆಂಕಣ್ಣನು ತಾನು ಈ ಪೀಠವನ್ನು ಏರಲು ಯೋಗ್ಯನಲ್ಲವೆಂದು ತಿಳಿಸಿದನು. ಸನ್ಯಾಸ ತೆಗೆದುಕೊಳ್ಳಲು ಮುಖ್ಯವಾಗಿ ಇರಬೇಕಾದದ್ದು ವಿರಕ್ತಿ, ಅದು ನನ್ನಲ್ಲಿಲ್ಲ. ನೀನು ಇನ್ನೂ ಚಿಕ್ಕ ವಯಸ್ಸಿನವಳು.
ಮಗನಿಗೆ ಇನ್ನೂ ಉಪನಯನವಾಗಿಲ್ಲ. ಆದುದರಿಂದ ಸನ್ಯಾಸಾಶ್ರಮವನ್ನು ಸ್ವೀಕರಿಸುವ ಇಚ್ಛೆ ತಮಗಿಲ್ಲವೆಂದು ತಮ್ಮನ್ನು ಕ್ಷಮಿಸಬೇಕೆಂದು ವೆಂಕಣ್ಣನು ಅತಿ ವಿನಯದಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಶ್ರೀ ಗುರುಗಳವರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದನು. ಮನೆಗೆ ಬಂದ ವೆಂಕಣ್ಣನ ಮನಸ್ಸು ಗುರುಗಳು ಹೇಳಿದ ಸನ್ಯಾಸಾಶ್ರಮ ಸ್ವೀಕಾರ ಕುರಿತು ಯೋಚಿಸಲು ಆರಂಭಿಸಿತು. ತಾನು ಒಪ್ಪದೇ ಇದ್ದುದರಿಂದ ಮೂಲರಾಮದೇವರ ಹಾಗೂ ಗುರುಗಳ ಆಜ್ಞೆ ಮೀರಿದಂತಾಗಲಿಲ್ಲವೇ? ಸನ್ಯಾಸಕ್ಕಿಂತ ಸಂಸಾರ ಶ್ರೇಷ್ಠವೇ ಎಂಬ ತುಮುಲಕ್ಕೊಳಗಾಗಿ ವಿಚಾರ ಮಾಡತೊಡಗಿದನು. ಅದರಿಂದ ಅವನು ಒಂದು ಬಗೆಯ ಗೊಂದಲಕ್ಕೆ ಈಡಾದನು. ಇಂತಹ ಸನ್ನಿವೇಶದಲ್ಲಿ ಅದೊಂದು ದಿನ ಬೆಳಗಿನ ಜಾವದಲ್ಲಿ ಸುಷುಪ್ತಾವಸ್ಥೆಯಲ್ಲಿದ್ದ ವೆಂಕಣ್ಣನಿಗೆ ಸೆಳೆಮಿಂಚು ಹೊಡೆದಂತಾಗಿ ಬೆಳಕೊಂದು ಕಾಣಿಸಿಕೊಂಡಿತು. ದಿವ್ಯವಾದ ಅಲಂಕಾರಗಳಿಂದ ಭೂಷಿತಳಾದ ವಾಗ್ದೇವಿಯು ಪ್ರತ್ಯಕ್ಷಳಾಗಿ ಬಂದು ವೆಂಕಣ್ಣ ಮಲಗಿದ್ದ ಹಾಸಿಗೆಯ ಶಿರೋಭಾಗದಲ್ಲಿ ಕುಳಿತುಕೊಂಡಳು. ವೆಂಕಣ್ಣನನ್ನುದ್ದೇಶಿಸಿ, ಇದೇನು ಹೀಗೆ ಭ್ರಾಂತನಾಗಿದ್ದೀ? ಸಂಸಾರದ ವ್ಯಾಮೋಹವು ನಿನಗಿನ್ನೂ ಬಿಟ್ಟಿಲ್ಲವೇ? ನೀನು ಜನ್ಮಾಂತರಗಳಿಂದಲೂ ಶ್ರೀಹರಿಯ ಅಂತರಂಗ ಭಕ್ತನು. ಹೀಗಿರಲು ಲೌಕಿಕ ವ್ಯಾಮೋಹಗಳಿಂದ ನೀನು ನಿನ್ನ ಜನ್ಮೋದ್ದೇಶವನ್ನು, ಅವತಾರ ಕಾರ್ಯವನ್ನು ಮರೆಯುವುದುಂಟೆ? ಮೂಲರಾಮದೇವರು ನಿನ್ನ ಪೂಜೆಯನ್ನು ಸ್ವೀಕರಿಸುವುದಕ್ಕೆ ಉತ್ಸುಕರಾಗಿದ್ದಾರೆ. ನಿನ್ನ ಬುದ್ಧಿಯು ಎಚ್ಚರಗೊಳ್ಳಲಿ. ಮಹಾಂಧಕಾರವು ಅಳಿದು ಅರಿವಿನ ಬೆಳಕು ನಿನ್ನ ಮುಂದಿನ ಬಾಳನ್ನು ತೇಜೋಮಯವಾಗಿರಿಸಲಿ. ನಿನ್ನ ಜೀವನದ ಧ್ಯೇಯವನ್ನು ನೆನೆಸಿಕೊಂಡು ಶ್ರೀಹರಿಯ ಆಜ್ಞೆಯನ್ನು ನೆರವೇರಿಸುವುದಕ್ಕಾಗಿ ಸನ್ನದ್ಧನಾಗು. ನಿನ್ನಿಂದ ಈ ಜಗತ್ತಿಗೆ ಅದೆಷ್ಟೋ ಕಲ್ಯಾಣವಾಗಬೇಕಾಗಿದೆ. ಪಾಮರವೃಂದ ಉದ್ಧಾರವಾಗಬೇಕಾಗಿದೆ. ದೀನಜನರ ತಾಪತ್ರಯಗಳು ನಾಶ ಹೊಂದಿ ಅವರಲ್ಲಿ ಭಕ್ತಿ ಮತ್ತು ಜ್ಞಾನಗಳು ಮೂಡಿ ಅವರು ನಿನ್ನಿಂದ ಉದ್ಧಾರವಾಗಬೇಕಾಗಿದೆ. ಕಲಿಯ ಪ್ರಾಬಲ್ಯದಿಂದ ಕ್ಷಯವಾಗುತ್ತಿರುವ ಧರ್ಮವನ್ನು ಈ ಕಾಲದಲ್ಲಿ ಜಾಗೃತಗೊಳಿಸುವ ಭಾರ ನಿನ್ನದು. ನಾನು ನಿನಗೆ ಬೆಂಬಲವಾಗಿ ಇರುವವಳು. ಶ್ರೀರಾಮನ ಇಚ್ಛೆಯಂತೆ ನೀನು ಸನ್ಯಾಸ ಸ್ವೀಕರಿಸಿ ಅವತಾರ ಕಾರ್ಯವನ್ನು ಪ್ರಾರಂಭಿಸು. ನಿನ್ನಿಂದ ಅನೇಕ ಗ್ರಂಥಗಳು ರಚಿಸಲ್ಪಡಬೇಕಾಗಿದೆ. ಅದರಿಂದ ಬಹುಜನರ ಉದ್ಧಾರವಾಗಬೇಕಾಗಿದೆ. ಈ ಕಾರ್ಯದಲ್ಲಿ ವಿಳಂಬ ಬೇಡ ಎಂದು ತಿಳಿಸಿ ಅದೃಶ್ಯಳಾದಳು. ವೆಂಕಣ್ಣ ಭಟ್ಟರು ಸ್ವಪ್ನ ಸಾಮ್ರಾಜ್ಯದಿಂದ ವಾಸ್ತವ ಜಗತ್ತಿಗೆ ಮರಳಿದರು. ಮೈ ಪುಳಕಿತವಾಯಿತು. ಸ್ವಪ್ನದೃಶ್ಯವನ್ನು, ವಾಗ್ದೇವಿಯ ನುಡಿಯನ್ನು ನೆನೆಯತೊಡಗಿದರು. ವಿಳಂಬವಿಲ್ಲದೆ ತಾವು ಆಶ್ರಮ ಸ್ವೀಕಾರ ಮಾಡಬೇಕೆಂದು ನಿಶ್ಚಯ ಮಾಡಿದರು. ಮನಸ್ಸಿನಲ್ಲಿದ್ದ ಕಳವಳ ಮಾಯವಾಯಿತು. ಮನಸ್ಸು ಶಾಂತವಾಯಿತು. ಮುಖಮುದ್ರೆಯು ಗಂಭೀರವಾಗತೊಡಗಿತು ಮತ್ತು ವಿಪುಲವಾದ ತೇಜಸ್ಸು ಮುಖವನ್ನು ಆವರಿಸಿತು. ಪ್ರಾತರ್ವಿಧಿ ಪೂರೈಸಿದ ವೆಂಕಣ್ಣ ಭಟ್ಟರು ಮಠಕ್ಕೆ ಹೋಗಿ ಶ್ರೀ ಸುಧೀಂದ್ರ ತೀರ್ಥರನ್ನು ಕಂಡು ಸಾಷ್ಟಾಂಗಪೂರ್ವಕ ವಂದಿಸಿ ಅವರೆದುರು ಕೈಜೋಡಿಸಿ ನಿಂತು ತಮಗೆ ವಾಗ್ದೇವಿಯು ಕನಸಿನಲ್ಲಿ ದರ್ಶನ ಕೊಟ್ಟು ಸನ್ಯಾಸ ಸ್ವೀಕರಿಸಬೇಕೆಂದು ಅಪ್ಪಣೆ ಕೊಟ್ಟ ವಿಷಯವನ್ನು ಸವಿವರವಾಗಿ ತಿಳಿಸಿದರು. ತಮಗೆ ಚತುರ್ಥಾಶ್ರಮ ನೀಡಬೇಕೆಂದು ವಿನಂತಿಸಿದರು. ಇವರ ಮಾತಿನಿಂದ ಸ್ವಾಮಿಗಳಿಗೆ ಎಣೆಯಿಲ್ಲದ ಆನಂದವಾಯಿತು. ತಾವು ದೊಡ್ಡ ಜವಾಬ್ದಾರಿಯಿಂದ ಮುಕ್ತರಾಗುವ ವಿಷಯ ಅವರಿಗೆ ಸಮಾಧಾನ ನೀಡಿತು. ವೆಂಕಣ್ಣನಿಗೆ ಧನ ಸಹಾಯ ಮಾಡಿ ಆದಷ್ಟು ಬೇಗನೆ ಮಗ ಲಕ್ಷ್ಮೀನಾರಾಯಣನಿಗೆ ಉಪನಯನ ಮಾಡುವಂತೆ ಅಪ್ಪಣೆಯನ್ನು ಕೊಡಿಸಿದರು. ಗುರುಗಳ ಆದೇಶಾನುಸಾರ ಒಂದು ಶುಭ ಮುಹೂರ್ತದಲ್ಲಿ ಲಕ್ಷ್ಮೀನಾರಾಯಣನ ಉಪನಯನವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ನಂತರ ಅಣ್ಣ ಗುರುರಾಜಾಚಾರ್ಯರಿಗೆ ಶ್ರೀ ಸುಧೀಂದ್ರರು ತಮಗೆ ಪರಮಹಂಸಾಶ್ರಮ ಅನುಗ್ರಹಿಸಲಿರುವ ವಿಚಾರವನ್ನು ತಿಳಿಸಿದರು. ಗುರುರಾಜಾಚಾರ್ಯರು ಪರಮಾನಂದ ಭರಿತರಾಗಿ ತಮ್ಮ ಸಮ್ಮತಿಯನ್ನು ನೀಡಿದರು. ನಂತರ ಪ್ರಿಯಪತ್ನಿ ಸರಸ್ವತಿಯನ್ನು ಕರೆದು ಕಂಠ ಬಿಗಿದು ಮಾತನಾಡಲಾಗದಿದ್ದರೂ ಕೂಡ ಅತಿ ಶ್ರಮದಿಂದ ವಿಷಯ ಹೇಳಲು ಆ ಮಾತನ್ನು ಕೇಳಿದ ಸರಸ್ವತಿಯು ಕುಸಿದು ಬಿದ್ದಳು. ಶಿರದ ಮೇಲೆ ವಜ್ರಾಘಾತವಾದಂತಾಯಿತು. ಹೃದಯ ಒಡೆದು ಚೂರು ಚೂರಾಯಿತು. ತುಟಿಗಳು ಅದರಿದವು. ಕಣ್ಣೀರಿನ ಕೋಡಿ ಹರಿಯಿತು. ಏಕಾಂತದಲ್ಲಿ ಸರಸ್ವತೀ ದೇವಿಯವರಿಗೆ ಬಹುಪ್ರಕಾರ ಸಮಾಧಾನ ಹೇಳಿದರು. ಬೇರೆ ಮಾರ್ಗವಿಲ್ಲದೆ ಒಲ್ಲದ ಮನಸ್ಸಿನಿಂದಲೇ ಅನುಮತಿಯನ್ನು ನೀಡಿದರು. ಅಣ್ಣ ಗುರುರಾಜಾಚಾರ್ಯರಿಗೆ ಪತ್ನಿ ಪುತ್ರರ ಸಂರಕ್ಷಣೆಯ ಭಾರವನ್ನು ವಹಿಸಿ ಸುಧೀಂದ್ರರೊಡನೆ ಸಂಸ್ಥಾನ ಸಹಿತವಾಗಿ ತಾಂಜಾವೂರಿಗೆ ಪ್ರಯಾಣವನ್ನು ಬೆಳೆಸಿದರು.
ಇನ್ನು ಸನ್ಯಾಸ ಮತ್ತು ವಿದ್ಯಾ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷೇಕ. ಇಂದಿನ ತಮಿಳುನಾಡಿನ ತಾಂಜಾವೂರಿನಿಂದ 5 ಕಿಲೋಮೀಟರ್ ದೂರದಲ್ಲಿರುವ ವಡವತ್ತಾಂಗೈ ಗ್ರಾಮದ ವೆಲವಳಿ ತೊಟ್ಟಂನಲ್ಲಿರುವ ಪಾಪನಾಶಂ ಎಂಬ ಚಿಕ್ಕ ಪುಷ್ಕರಣಿ ತೀರದಲ್ಲಿ ಶಾಲಿವಾಹನ ಶಕೆ 1543ನೇ ದುರ್ಮತಿ ಸಂವತ್ಸರದ ಫಾಲ್ಗುಣ ಶುದ್ಧ ಪಾಡ್ಯ ಕಾಲದಲ್ಲಿ ವೆಂಕಣ್ಣನು ಸನ್ಯಾಸವನ್ನು ಸ್ವೀಕರಿಸಲು ಶ್ರೀ ಸುಧೀಂದ್ರ ತೀರ್ಥರು ಪ್ರಣವೋಪದೇಶವನ್ನು ನೀಡಿದರು. ನಂತರ ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಪ್ರಿಯ ಶಿಷ್ಯರಾದ ರಘುನಾಥ ಭೂಪಾಲನ ಆಸ್ಥಾನದಲ್ಲಿ ಸರ್ವರ ಸಮಕ್ಷಮ ತಮ್ಮ ಶಿಷ್ಯರಾದ ನೂತನ ಯತಿಗಳನ್ನು ವೇದಾಂತ ಸಾಮ್ರಾಜ್ಯದ ದಿಗ್ವಿಜಯ ವಿದ್ಯಾಸಿಂಹಾಸನದಲ್ಲಿ ಮಂಡಿಸಿ ಸಾಮ್ರಾಜ್ಯ ಪಟ್ಟಾಭಿಷೇಕ ಮಾಡಿ ಶ್ರೀ ರಾಘವೇಂದ್ರ ತೀರ್ಥ ಎಂದು ನಾಮಕರಣ ಮಾಡಿದರು. ಆಗ ಅಲ್ಲಿ ನೆರೆದಂತಹ ಸಮಸ್ತ ಜನರು ಜಯ ಜಯ ರಾಜಾಧಿರಾಜ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮ ಎಂದು ಜಯಘೋಷ ಮಾಡಿದರು.